ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇವರವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡುವುದು ನಮ್ಮ ಮನೆಯಲ್ಲೇ ಇರುವ, ಆದರೆ ನಾವು ಸರಿಯಾಗಿ ಬಳಸದೇ ಇರುವ ಒಂದು ಅಮೂಲ್ಯ ಎಣ್ಣೆ ಬಗ್ಗೆ, ಕ್ಯಾಸ್ಟರ್ ಆಯಿಲ್, ಕನ್ನಡದಲ್ಲಿ ಹರಳೆ ಎಣ್ಣೆ. ಈ ಹರಳೆ ಎಣ್ಣೆ ಚರ್ಮಕ್ಕೆ ಹೇಗೆ ಗ್ಲೋ ಕೊಡ್ತದೆ, ಹೇಗೆ ಡಾರ್ಕ್ ಸ್ಪಾಟ್, ಪಿಂಪಲ್ಸ್, ಒಣಚರ್ಮ, ಫೈನ್ ಲೈನ್ಸ್ ಎಲ್ಲವನ್ನೂ ಕಡಿಮೆ ಮಾಡ್ತದೆ, ಇವನ್ನೆಲ್ಲ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊತಾ ಹೋಗೋಣ. ಹರಳೆ ಎಣ್ಣೆ ಚರ್ಮಕ್ಕೆ ಯಾಕೆ ಒಳ್ಳೆದು? ಹರಳೆ ಎಣ್ಣೆ ಚರ್ಮಕ್ಕೆ ಸೂಪರ್ ಬೆನಿಫಿಷಿಯಲ್ ಆಗಿರೋದು ಎರಡು ಮುಖ್ಯ ಕಾರಣಗಳಿಂದ. 1, ರಿಸಿನಾಯಿಲಿಕ್ ಆಸಿಡ್. ಇದು ಹರಳೆ ಎಣ್ಣೆಯಲ್ಲಿರುವ ವಿಶೇಷ ಫ್ಯಾಟಿ ಆಮ್ಲ. ಇದರಿಂದ ಚರ್ಮಕ್ಕೆ ಡೀಪ್ ಮಾಯಿಶ್ಚರೈಸಿಂಗ್, ಉರಿಯೂತ ಕಡಿಮೆ, ಪಿಂಪಲ್ಸ್ ಕಡಿಮೆ ಮಾಡ್ತದೆ. 2, ವೈಟಮಿನ್ ಇ. ಇದು ಚರ್ಮಕ್ಕೆ ಗ್ಲೋ ಕೊಡುವ ಪ್ರಮುಖ ಅಂಶ. ಡಾರ್ಕ್ ಸ್ಪಾಟ್ ಲೈಟ್ ಮಾಡ್ತದೆ, ಸನ್ ಡ್ಯಾಮೇಜ್ ಕಡಿಮೆ ಮಾಡಿ ಚರ್ಮದ ಬ್ರೈಟ್ನೆಸ್ ಹೆಚ್ಚಿಸ್ತದೆ. So castor oil equals hydration, healing, glow ಎಂಬಂತಾಗಿದೆ. ಹರಳೆ ಎಣ್ಣೆ ನೀಡುವ ಪ್ರಮುಖ 8 ಸ್ಕಿನ್ ಗ್ಲೋ ಬೆನಿಫಿಟ್ಸ್ ಇಗೋ. ನೀವು ಪ್ರತಿದಿನ ಬಳಸೋದಕ್ಕೆ ಕಾರಣಗಳೇ ಕಾರಣಗಳು. ನೋಡೋಣ ಹರಳೆ ಎಣ್ಣೆಯ ಟಾಪ್ ಬೆನಿಫಿಟ್ಸ್. 1, ಗ್ಲೋ ಹೆಚ್ಚಿಸ್ತದೆ. ಹರಳೆ ಎಣ್ಣೆ ಚರ್ಮದ ಒಳಗಿನ ತೇವವನ್ನು ಲಾಕ್ ಮಾಡ್ತದೆ, instant glow. 2, dark spot, ಕಲೆ, ಪಿಗ್ಮೆಂಟ್ ಕಡಿಮೆ. ವೈಟಮಿನ್ ಇ ಮತ್ತು ಆಂಟಿಆಕ್ಸಿಡೆಂಟ್ಸ್ ಇಂದ ಚರ್ಮದ ಕಲೆ ನಿಧಾನವಾಗಿ ಕಡಿಮೆ ಆಗ್ತವೆ. 3, ಪಿಂಪಲ್ಸ್ ಮತ್ತು ಉರಿ ಕಡಿಮೆ. ರಿಸಿನೋಯಿಲಿಕ್ ಆಸಿಡ್ ಹಾಗೂ ಆಂಟಿಬ್ಯಾಕ್ಟೀರಿಯಲ್, ಆಕ್ನೆ ಪ್ರೋನ್ ಸ್ಕಿನ್ಗೂ ಸುರಕ್ಷಿತ. 4, ಡ್ರೈ ಸ್ಕಿನ್ಗೆ ಪರಿಪೂರ್ಣ. ಚರ್ಮ ಒಣಗೋದು, ಕ್ರ್ಯಾಕ್ ಆಗೋದು, ಇದನ್ನ ಒಂದು ವಾರ ಬಳಸ್ತಾ ಇದ್ರೆ ದೊಡ್ಡ ಬದಲಾವಣೆ ಕಾಣಬಹುದು. 5, ಫೈನ್ ಲೈನ್ಸ್, ವ್ರಿಂಕಲ್ಸ್ ಕಡಿಮೆ. ನೈಸರ್ಗಿಕ ಆಂಟಿ ಏಜಿಂಗ್ ಆಯಿಲ್. 6, ಲಿಪ್ಸ್ಗೆ ಗ್ಲೋ ಆ್ಯಂಡ್ ಸಾಫ್ಟ್ನೆಸ್. ರಾತ್ರಿ ಲಿಪ್ಸ್ಗೆ ಹಾಕಿದ್ರೆ pink and soft. 7, dark circles ಕಡಿಮೆ. ನಿದ್ರೆಗೂ ಮುಂಚೆ ಕಣ್ಣಿನ ಕೆಳಗೆ ಒಂದು ಹನಿ. ಹೆಚ್ಚು ದಿನಗಳಲ್ಲಿ ಲೈಟ್ ಆಗ್ತದೆ. 8, sun tan repair. Tan ತೆಗೆದು ಒರಿಜಿನಲ್ ಕಲರ್ ರೀಸ್ಟೋರ್ ಮಾಡ್ತದೆ. ಕ್ಯಾಸ್ಟರ್ ಆಯಿಲ್ ಸ್ಕಿನ್ ಗ್ಲೋಗೆ ಬಳಸುವ 3 best methods. 1, night glow massage daily. 2 ಹನಿ ಹರಳೆ ಎಣ್ಣೆ, 2 ಹನಿ ಆಲೋವೆರಾ ಜೆಲ್. ಮೊದಲು ಫೇಸ್ ಕ್ಲೀನ್ ಮಾಡ್ಕೊಳ್ಳಿ. ಆಯಿಲ್ ಪ್ಲಸ್ ಆಲೋ ಮಿಕ್ಸ್ ಮಾಡಿ. 2 ನಿಮಿಷ ಸರ್ಕ್ಯುಲರ್ ಮೋಷನ್ ಮಸಾಜ್. ಓವರ್ನೈಟ್ ಬಿಡಿ. 3ರಿಂದ 7 ದಿನಗಳಲ್ಲಿ ಚರ್ಮ ಸಾಫ್ಟ್, ಗ್ಲೋ ಮ್ಯಾಕ್ಸಿಮಮ್ ಆಗ್ತದೆ. 2, instant glow pack, weekly 3 times. 1 teaspoon ಹರಳೆ ಎಣ್ಣೆ, 1 ಟೀ ಸ್ಪೂನ್ ಬೇಸನ್, 1 ಟೀ ಸ್ಪೂನ್ ಹಾಲು ಅಥವಾ ರೋಸ್ ವಾಟರ್. ಫೇಸ್ಗೆ ಪ್ಯಾಕ್ ಹಚ್ಚಿ 15 ಮಿನಿಟ್ಸ್ ಬಿಟ್ಟು ವಾರ್ಮ್ ವಾಟರಿಂದ ಮುಖ ತೊಳಿರಿ. ಬೆನಿಫಿಟ್: ಡಲ್ನೆಸ್ ಹೋಗಿ ಬ್ರೈಟ್ನೆಸ್ ಹೆಚ್ಚಿಸ್ತದೆ. 3, dark spot treatment, alternate days. 1 drop ಹರಳೆ ಎಣ್ಣೆ, 1 drop lemon juice. Dark spots ಮೇಲೆ ಮಾತ್ರ ಹಚ್ಚಿ 20 ಮಿನಿಟ್ಸ್ ತೊಳೆಯಿರಿ. 1ರಿಂದ 2 ವಾರಗಳಲ್ಲಿ ಸ್ಪಾಟ್ಸ್ ವಿಸಿಬಲಿ ಫೇಡ್ ಆಗ್ತದೆ.
ಯಾವುದೇ ಎಣ್ಣೆ ಆಗ್ಲಿ, ಕೆಲವು ಎಚ್ಚರಿಕೆಗಳು ಬೇಕಾಗುತ್ತವೆ. ಬಳಸದ ಮೊದಲು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೆನ್ಸಿಟಿವ್ ಸ್ಕಿನ್ ಇದ್ರೆ ನೈಟ್ ಟೈಮ್ ಬಳಸಿ ಮಾತ್ರ. ಹೆಚ್ಚು ಆಯಿಲಿ ಸ್ಕಿನ್ ಇದ್ದವರು ಕಡಿಮೆ ಪ್ರಮಾಣ ಬಳಸಿ. ಕಣ್ಣಿನ ಒಳಗೆ ಹೋಗುವುದನ್ನು ತಪ್ಪಿಸಿ. ಕ್ಯಾಸ್ಟರ್ ಆಯಿಲ್ ಒಂದೇನೇ ಯೂಸಸ್ ಮಾಡಿದ್ರೆ ಸಾಕಾಗತ್ತೆ ಅನ್ಕೋಬೇಡಿ. ಗ್ಲೋಯಿಂಗ್ ಸ್ಕಿನ್ಗಾಗಿ ಡೈಲಿ ಹ್ಯಾಬಿಟ್ಸ್ ಕೂಡ ಮುಖ್ಯ. 1, ಹೆಚ್ಚು ನೀರು ಕುಡಿ. 2, ಜಂಕ್ ಫುಡ್ ಕಡಿಮೆ ಮಾಡಿ. 3, ಪ್ರತಿದಿನ 7ರಿಂದ 8 ಗಂಟೆ ನಿದ್ರೆ. 4, week three times castor oil routine follow ಮಾಡಿ. ಇಲ್ಲಿ ಬರ್ದಿರುವ ಎಲ್ಲ ವಿಧಾನಗಳು ನೈಸರ್ಗಿಕ ಹೋಮ್ ರೆಮಿಡೀಸ್. ಕ್ಯಾಸ್ಟರ್ ಆಯಿಲ್ನ ಸರಿ ವಿಧಾನದಲ್ಲಿ ಬಳಸಿದ್ರೆ ನಿಮ್ಗೂ ಒಂದು ವಾರದಲ್ಲಿ ನೋಟಿಸಬಲ್ ಗ್ಲೋ ಕಾಣಬಹುದು. ವಿಡಿಯೋ ಉಪಯುಕ್ತ ಅನ್ಸಿದ್ಯಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಇಂತಹವೇ ನ್ಯಾಚುರಲ್ ಬ್ಯೂಟಿ ಟಿಪ್ಸ್ ಜೊತೆ ಭೇಟಿಯಾಗೋಣ.